ಏನಪ್ಪ ಸಾಲಿಗೊಂಡ ಟೈಮ್ ಆಗಿತಿ ಲಗು ಲಗು ಹೋಗ್ಬೇಕ ನಮಸ್ಕಾರ ಸರ ನಮಸ್ಕಾರ ಸಾಲಿವಂಡಿ ಸರ ಇಲ್ಲ ಯಮಿ ಮೆಸ ಹಾಕೊಂಡನೆ ಏನ್ ಏನಪ್ಪ ದಿನಾ ಹೋಗುದು ನೋಡ್ತಿ ಬರ್ದು ನೋಡ್ತಿ ಸಾಲಿಗೊಂಡೆ ಅಂತ ಹೇಳ್ತಿ ನಿಮ್ಮ ತಾರು ಇರುದು ಕೈ ನೋಡಲಿಲ್ಲ ಮೂರು ಉದ್ದಾರ ಆಗತ್ತಿದ್ದ ಏನ್ ಮಸ್ತರೋ ಏನ್ ಸಾಲಿಯೋ ನಮ್ಮ ಮಸ್ತರರ ಏನ ನಿ ಬರ್ವಾಲಾ ನಂಗಾರೆ 2 ಕಡಿಮೆ ಯಾವು ಆ ನಾ ಬಡ ಬಡ ಅವ್ನ ಒಳಗ್ ಕದ ಹೋಗಿ ಹೋಗ್ಬಿಡ್ತಾನೆ ಆ ಬಂದಲ್ಲಿ ಇಲ್ಲಿ ಅದಾನ ನಮಸ್ಕಾರ ಸರ ನಮಸ್ತೆ ನಮಸ್ತೆ ಮತೇಶ್ ಕದ ತಿಗಿಪ್ಪಾ ಅನ್ನ ತಗಿಲ್ಪಾ ಯಾಕಪ್ಪ ನಾ ತಗಿಯಲ್ಪಾ ಯಾಕಲೇ ಲೇ ನಿಂದೇನ್ ಕಂಡ್ಯ ಸರ ನನಗ ಒಂದ್ ಕ್ವಾಟ್ರಿಗೆ ಎರಡ್ ಲೆ ಕಡಿಮೆ ಆಗ್ಯಾವ ನೀವು ಕೊಟ್ರ ನಾ ನಿಮ್ಮನ್ನ ಒಳಗ್ ಬಿಡ್ತಾನ ಇಲ್ಲಾಂದ್ರ ಒಳಗ್ ಬಿಡುದಿಲ್ಲ ಯಾಕೆ ಹೋಗ್ ನಾ ಈ ಸಾಲಿ ಸ ಮಾಸ್ತರ್ ಈ ಸಾಲಿ ನನ್ ಕೈಯಾಗ ನಿನ್ಗೆ ನಿನ್ಗ್ಯಾಕ್ ರೊಕ್ಕಾ ನಾ ಸರ ಈ ಸಾಲಿ ನಿಮ್ ಕೈಯಾಗಿ ಇರ್ಬೋದ ಆದ್ರೆ ಈ ಸಾಲಿ ಗೇಟ್ ಕೈಯೂ ಪ್ಯೂಣ್ಣ ಈ ಗೇಟ್ ನನ್ ಕೈಯಾಗ ಐತಿ ನಿನ್ನ ನಾ ಕೊಡ್ಲಂಗ ಏನ್ ಮಾಡ್ತೀನಿ ನಾ ಒಳಗ್ ಬಿಡುದಿಲ್ಲಾ ಸಾಲ ಬ್ಲಬ್ ಲಬ್ ಬೊಕೊಂಬಿಡ್ತಾನಿ ಕೊಡ್ತೇನಿ ತೂ ಎರಡ್ ರೂಪಾಯಿ ಐತ್ ನೋಡ್ವಾ ಲಗುಡ್ನ ಬಂದಿ ಇಲ್ಲ ನಿಮ್ಗೆ ಎಲ್ಲಿ ಹೋಗ್ಯಾಡ నాట్ స ఇద నాయక్ బర్తన్ రి హోగ బా లగుట్ నా బాట కండి ఏయ్ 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 సుపుం దంతర్ నాయ ఎలే కుండి మాస్టర్ బాం కుండి కుండి మాస్టర్ లేల్లరు బ్రేక్ నార్లేల్లరు ఏ బరి బల్లరు బ్రేక్ కొగ్గొం మరిల్లరు బ్రేక్ కొగ్గొం మరి చాల చిర్లే ఏ ములి మని సంگیا బండు ఆల్డర్ కొడబలే ఆత్ర సరా కాలే याडक बलक पडले हे काल येत तारक पडले हे काल येत बलक पडले हे काल येत याडक पडले हे कापी नार चंद सांग चालो <laughs> எல்லாம் <Marvel> முலாரி <az morally terminar> <elim> நான் நம்ம கொட்டேன் நான் மந்திரி காசிம்யா நீட்டும் மந்திரி அதே நான் மந்திரி நான் யா பரீக்கியன்சிக்கொட்ட மேலொந்த் படகி கொட்ட நடுக்க டிக்கிட்டு ீஸ் அது <laughs> ಈಗ ಮೂರನೇ ಕ್ವಷನ್ ಕತನಿ ಮೂಲಿ ಮನುಷ್ಯಂಗ ಎತ್ತಿದ್ರು ಕೇಳ್ರಿ ಸರ್ ಎರಡನೇ ಮಹಾಯುದ್ಧವನ್ನು ಎರಡ ವಾಕ್ಯಲಾಗ ಹೇಳ್ರಪ್ಪ ಇವ್ರು ಅವ್ರನ್ನ ಬಡದ್ರಿ ಅವ್ರನ್ನ ಇವ್ರನ್ನ ಬಡದ್ರಿ ಬಾರಿ ಕುಳ್ದಾರ್ ಮನೆ ಹೋದ್ರಿ ನಿಮ್ಮಂತ ಸ್ಟೂಡೆಂಟ್ ಇದ್ರು ಬಡ್ಯಾರ ಬಿಡ್ರಿಪ್ಪ ಕುಂಡ್ರಿ ಅವನೆಲ್ಲ ಬಿಡ್ರಿ ಈಗ ಒತ್ತಕ್ಷರ ಶಬ್ದ ಆಯ್ತು ನೀವು ಬರ್ಕೊಳ್ರಿ ಒದ್ಯಾಡು ಏ ಏ ಏಯ್ ಏ ಏನ್ ஏனாப்பா ஏன் ஸ்டூடெண்ட் அது நீ

大家好，大家好，大家好。